ನನ್ನ ಹಾಗೂ ನಮ್ಮ ಇಲಾಖೆಯ ವತಿಯಿಂದ ಹಾಗೂ ಇಲ್ಲಿ ಸ್ಟೇಜ್ ಮೇಲೆ ಕೂತಂಥ ಎಲ್ಲ ನಮ್ಮ ಗುರು ಹಿರಿಯರತಿಂದ ನಿಮಗೂ ಸಹ ನಮಸ್ಕಾರ ಅರ್ಜೆಂಟಾಗಿ ಬರಲಿಕ್ಕೆ ಹೇಳಿದರು ಕ್ಷಮಿಸ್ಬೇಕು ವಿಷಯ ಅಂತ ಏನೂ ಗೊತ್ತಾಗಲಿಲ್ಲ ಸಾಹುಕಾರ ಅಷ್ಟೇ ಹೇಳಿದರು ಇದಾಗೋಸ್ಕರ ಒಂದು ಜಮೀನು ಕೊಟ್ಟಿದ್ದಾರೆ ಅದರಿಗೋಸ್ಕರ ಅವರಿಗೆಲ್ಲರಿಗೂ ನಾವು ಶುಕ್ರಿಯ ಅಂದರೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾವೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಂತೇಳಿ ಒಂಥರ ಬೋರುನ್ಕಿ ಗ್ರಾಮದಲ್ಲಿ ಇವೆಲ್ಲ ನೋಡಿದರೆ ತುಂಬ ಖುಷಿ ಅನ್ನಿಸ್ತದೆ ಇಲ್ಲಿ ಸ್ಟೇಜ್ ಮೇಲೆ ಏನದ ಎಲ್ಲ ಹಿಂದೂ ಮುಸ್ಲಿಮ್ ಎಲ್ಲ ಬಾಂಧವರು ಇದ್ದೀರಿ ಮತ್ತು ಕೆಳಗಡೆನು ಸಹ ಎಲ್ಲ ಸ್ಪೆಕ್ಟ್ರೇಟ್ರ್ ಇದ್ದಾರೆ ಇದರಿಂದ ಏನು ಗೊತ್ತಾಗತ್ತಂದ್ರೆ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಮಜಾಬ್ ನಹಿ ಸಿಕಾತ ಸಿಖಾತ ಆಪಸ್ಮೆ ಬೈರ್ ರಕ್ನ ಹಿಂದಿ ಹಂ ಮತನ ಹೇ ಹಿಂದೂ ಸಿತಾ ಅಮರ ಅಂಥೇಳಿ ಇವತ್ತಿನ ದಿವಸ ಇದೇನದ ಹೇಳಿದಾರಲ್ಲ ಇದು ನೀವೇನದ ಬೋರುನ್ಕಿ ಗ್ರಾಮದಲ್ಲಿ ನೀವೆಲ್ಲರೂ ಕೂಡಿ ಪರಿಪಾಲನೆ ಮಾಡ್ತಾ ಇದ್ದೀರಿ ಅಂತ ನಾನಿಸ್ತದೆ ನಾ ಏನು ಹೆಚ್ಚಿಗೆ ಹೇಳೋಕ್ಕೆ ಹೋಗಲ್ಲ ಇಲ್ಲಿ ಉಲ್ಮಾ ಇದ್ದಾರಾ ಹಾಫೀಜ್ ಸಾಬ್ ನಾನು ಸಹಕಾರರು ಕೇಳಿದೆ ಎಲ್ಲರಿಗೂ ಕರೆಸಿದ್ದೀವಿ ಅಂತ ಇಷ್ಟೇ ಹೇಳ್ತೀನಿ ಮಾನವ ಇವತ್ತಿನ ದಿವಸ ತಾವೆಲ್ಲ ಇದೆಲ್ಲ ಕೆಲಸ ಮಾಡ್ತಾ ಇರ್ತೀರಿ ಅದರ ಜೊತೆಗೆ ಮಸೂತಿಯಲ್ಲಿ ಮಂದಿರದಲ್ಲಾಗಲಿ ಚರ್ಚ್ದಲ್ಲಿ ಆಗಲಿ ನಮ್ಮ ದೇಶದ ಬಗ್ಗೆ ದುವಾ ಮಾಡಿರಿ ಹಮ್ಮ ಹೇ ನಮ್ಮ ದೇಶದ ಬಗ್ಗೆ ದುಃಹ ಮಾಡ್ರಿ ಎಲ್ಲರೂ ಏನದ ನಮ್ಮ ಇಲ್ಲ ಗಡಿ ಕಾಯ್ತಾ ಇರ್ತಾರ ಅವರೆಲ್ಲ ನಿಮ್ಮ ಇರ್ತಾರ ಅವ್ರ ಬಗ್ಗೆನೂ ದುವಾ ಮಾಡ್ರಿ ಹಿಂದೂ ಮುಸ್ಲಿಮ್ ಅಂತ ಹೇಳಿ ಯಾವುದೇ ಭೇದ ಭಾವ ಮಾಡಕ್ ಹೋಗಬೇಡ್ರಿ ಅದರಿಂದ ಏನು ಉಪಯೋಗ ಇಲ್ಲ ಟೆನ್ಷನ್ನೇ ವಿನ ಏನು ಇಲ್ಲ ನಾವು ಯಾವ್ದಾದ್ರು ಮಸೂತಿಯಲ್ಲಿ ಪ್ರೇಯರ್ ಮಾಡಕ್ ಹೋದ್ರೆ ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೆ ನಿಮ್ಗೆ ಮಗರೀಬ್ ಕಿ ಅಜಾ ಹೋಣಿಕೆ ಬಾದ್ ಹಮ್ಮ ವಜು ಕರ್ತೇ ಪೇ ಜಾಗ ಖಾಲತ ವಾ ಜಾಕೆ ನಮಾಜ್ ಪಡ್ತೇನೆ इनों गांव के अमीर है इनो पहले पहले में, में रहना है इनो नहीं है गरीब है इनो हमाल काम करता इन्हें पीछे रहना है नहीं है नहीं इसका मतलब क्या है खुदा के दरबार में हर एक इंसान एक है हर एक इंसान का मरतबा एक है हम ये आने के बाद क्या है हमें ऊंचे नीचे उन्हें हमारा नहीं इन्हें हमारा नहीं ऐसे बातें कभी भी क्या है जहन में भी मत सोचो मैं बहुत दरस से बोलता हूँ इसके साथ साथ और भी ಕನ್ನಡ ಮೇ ಭೀ ಬೋಲ್ತಾ ಇದರ ಜೊತೆಗೆ ನಾನು ಏನು ಹೇಳಕ್ಕೆ ಬಯಸ್ತೇನೆ ಅಂದ್ರೆ ಮನೆಯಲ್ಲಿ ನಿಮಗೆ ಹೆಣ್ಣು ಮಕ್ಕಳು ಹೆಣ್ಣು ಹುಡುಗಿಯರ ಬಗ್ಗೆನು ಕಾಳಜಿ ಮಾಡಿರಿ ವಾರದಾಗ ನಾಲ್ಕೈದು ಸಲ ನಾಲ್ಕೈದು ಹೆಣ್ಣು ಹುಡುಗಿಯರು ಓಡಿ ಹೋಗ್ತಾ ಇದ್ದಾರೆ ಟೇಷನ್ಗೆ ಬಂದ್ರೆ ನಮಗೆ ಭಾಳ ನೋವು ಆಗ್ತಾ ಇದೆ ನೀವೆಲ್ಲರೂ ಏನದ ಪೊಲಿಟಿಷಿಯನ್ ಇರ್ಬೋದು ಸಮಾಜದಲ್ಲಿ ಕಾರ್ಯಕರ್ತರು ಇರ್ಬೋದು ನೀವು ದೊಡ್ಡ ದೊಡ್ಡ ಕೆಲಸ ಇರ್ಬೋದು ಅದು ಇದ್ದಾಗಲೂ ಸಹ ಮನೆಯಲ್ಲಿ ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಬಚ್ಚೆ ಆಪ್ಕೆ ಕ್ಯಾಕರೇ सुबह अगर कॉलेज को जाते हैं तो दो बजे तो, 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 तो अगर वो लड़की तुम्हारे नजरों में नजर डाल के बोली अबा मेरी एक्स्ट्रा क्लास से जाए तो तुम प्रिंसिपल को पूछ सकते हैं तो इट ओके अगर वो बातों में तड़बड़ आई तो समझ लेना कि हमारी गाड़ी कहां कच्चे रोड पे जा रही है ಬಾರೇ ಕ್ಯಾ ಪ್ಯಾರಿ ಸಮರ್ ಕ್ಯಾಬೋಲೆ ಮಜಬ್ ಮೇ ಪೈದಾವೆ ಅವ್ರ ಹಿಂದೂ ಮುಂದಿನ ಹೇಗಿರ್ಬೇಕು ನಾವು ಏನ್ ಇರ್ಬೇಕು ಪ್ರತಿಯೊಂದು ಹೆಣ್ಣು ಮಗಳು ನಮ್ಮ ಮನೆಯ ದೀಪ ಇರ್ತಾಳ ಆಕೆಗೆ ಈ ರೀತಿ ಹೇಳ್ಬೇಕು ನೋನು ಆಗಬಾರದು ಆಕೆ ಏನದ ಆ ಮನೆಯ ಮನೆಯ ಬಗ್ಗೆ ಏನ ಕಾಳಜಿ ಮಾಡ್ಕೋತ ಇನ್ನೊಬ್ಬರ ಬಗ್ಗೆ ಏನದ ಏನಾದ್ರು ಮಾಡಿ ತಲೆ ತಂದೆ ತಾಯಿ ತಲೆ ತಗ್ಗಿಸುವಂತ ಕೆಲಸ ಮಾಡಕ್ ಹೋಗ ಇದು ನಿಮ್ಮ ಕಡೆ ಇರ್ತದ ನಾವು ಬರೇ ಏನದ ಮುಂಜಾನೆ ಹೋದೇವು ಸಂಜೆಗೆ ಬಂದೇವು ಮನೆಯಾಗ ಏನೇನು ನಡೆದ ಅಂತ ಗೊತ್ತಿಲ್ಲ ಅಂತಂದ್ರ ಆಮೇಲೆ ಪೊಲೀಸರು ಎಷ್ಟಂತ ಕೆಲಸ ಮಾಡ್ಬೇಕು ಹೇಳ್ರಿ ಅದೇ ರೀತಿ ಇವತ್ತಿನ ದಿವಸ ನೀವೇನು ಕಾರ್ಯಕ್ರಮ ಮಾಡಿದ್ರಿ ತುಂಬಾ ಖುಷಿ ಅದ ಮತ್ತೇನದ ಇದಗಾಗೋಸ್ಕರ ಏನದ ನಮ್ಮ ಯಜಮಾನ್ರು ಜಮೀನ್ ಕೊಟ್ಟಿದ್ದಾರೆ ಈಗಾಗಲೇ ಅವರು ಸ್ನೇಹಿತರು ನಮ್ಗೆ ಹೇಳಿದ್ರು ಜಿಂದಗಿ ಮೇಲೆ ರೈತ ಬಹುತ್ ಕುಚ್ ಕಾಮ್ ಕರ್ನಾ ಹಮ್ ಕ್ಯಾ ಚಂದ್ ಲೋಕ ಚಂದ ಲೋಕ ಹದೀಸ್ ಮೇಲೆ ಅಲ್ಲಾ ತಾಲಾ ಬೋಲೆ चंद लोगों को क्या है तुम औरों के लिए हो तुम के लिए हो के पैदा कर था अब जो कुछ भी है ना तुम दूसरों के लिए करेंगे अभी क्या है हर वक्त रमजान और बकरीद में जो तुम इबादत करने जाते हैं तो ईदगे का ईदगे की तरफ रुक मगरीब की तरफ रुक करके तुम नमाज पढ़ते हैं तो नमाज से भी पहले इन हजरत का नाम आ, आएगा तुम्हारे जहन में ऐसे मुबारक वक्त पे ऐसा मुबारक काम को ऐसे मजहब के लिए इन एक ईदगह के लिए हमने दी करबुल को उनके हक में अल्लाह ताला से दुआ करो और सारे क्या है जमीन पे रहे सो सारे हमारे हिंदुस्तानियों के लोगों के लिए दुआ करो और ये बात बोलता हूं मैं जिस जमीन पर तुम पैदा हुए हो जरूरत पड़े तो उस जमीन के लिए जान भी देना बोल के है हम ये नहीं है कि हम ए साबर बिड़ो और मारो दो और हिंदू बिड़ो और मारो मैं, मैं तो दरगाह शरीफ में जाने के बाद इधर उदी लगा लेते हैं ये छोड़ के ये नहीं है ये छोड़ के ये नहीं है ये सब देख के तुम्हें क्या है सारे लोग मेरे से भी बड़े हैं यहाँ पे सब लोग तुम्हें सब क्या है तुम्हारी अकल से और तुम्हारे घर बार और तुम्हारे भाईचारा बहार आने के बाद तुम मैं एक बात बोलता बोलते घर के अंदर तुम मुसलमान हो तुम मराठा हो तुम हो तुम और कुछ हो क्या भी हो तुम्हारे घर के अंदर जो तुम जिस मजहब से है उस मजहब का तुम काम करो बाहर आने के बाद हम हिंदुस्तानी है बोल के तुम ये नारा लगाना ये सब क्या है तुम्हें आजकल कर लोग करना है ज्यादा से ज्यादा वक्त भी जोहर का हो रहा है और क्या है लेट हुआ मुझे माफ करो माफी चाहता हूं आप सब लोगों से मेरे से बुजुर्ग लोग हैं